Congress guarantee ಬಗ್ಗೆ pralhad joshi ಲೇವಡಿ ಮಾಡಿದ್ದಾರೆ. ಮನೆಯಲ್ಲಿ ಮಗು ಹುಟ್ಟಿದ್ರೆ ಗ್ಯಾರಂಟಿ ಕಾರಣ ಅಂತಾರೆ, ಎರಡು ಸಾವಿರ ರೂಪಾಯಿಂದಲೇ ಹುಟ್ಟಿತು ಅಂತಾರೆ ಕಾಂಗ್ರೆಸ್ನವರು ಅಂತ pralhad joshi ಈ ರೀತಿಯಾಗಿ ಲೇವಡಿ ಮಾಡಿದ್ದಾರೆ ಕಾಂಗ್ರೆಸ್ನ ಗ್ಯಾರಂಟಿಗಳನ್ನ. ಮನೆಯಲ್ಲಿ ಮಗು ಹುಟ್ಟಿದ್ರೆ ಅದು ಗ್ಯಾರಂಟಿಯಿಂದನೇ ಹುಟ್ಟಿತು, ಗ್ಯಾರಂಟಿನೇ ಕಾರಣ ಅದಕ್ಕೆ ಅಂತ ಹೇಳ್ತಾರೆ ಕಾಂಗ್ರೆಸ್ನವರು ಅನ್ನುವಂತ ಹೇಳಿಕೆಯನ್ನ ಕೊಟ್ಟಿದ್ದಾರೆ. ಕಾಂಗ್ರೆಸ್ನವರಿಗೆ ಈ ಮಾನಸಿಕತೆ ಇದೆ ಅಂತ ಜೋಶಿ ಹೇಳಿಕೆಯನ್ನ ಕೊಟ್ಟಿದ್ದಾರೆ. ಕೇಂದ್ರ ಸಚಿವ pralhad joshi ವಿವಾದಾತ್ಮಕ ಹೇಳಿಕೆ ನೀಡಿದ್ದಾರೆ. ಕಾಂಗ್ರೆಸ್ ಗ್ಯಾರಂಟಿಗಳನ್ನ ಟೀಕಿಸುವ ಭರದಲ್ಲಿ ವಿವಾದಾತ್ಮಕ ಹೇಳಿಕೆಯನ್ನ ಕೊಟ್ಟಿದ್ದಾರೆ. ಯಾರ್ದಾದ್ರೂ ಮನೆಯಲ್ಲಿ ಮಗು ಹುಟ್ಟೋದು ಸಹಜ, ಆ ಮಗು ನಮ್ಮ ಎರಡು ಸಾವಿರ ರೂಪಾಯಿಂದಲೇ ಹುಟ್ಟಿದೆ ಅನ್ನೋ ಮಾನಸಿಕತೆ ಕಾಂಗ್ರೆಸ್ನದ್ದು ಅಂತ ಜೋಶಿ ಹೇಳಿದ್ದಾರೆ. ವಿಜಯಪುರ ವಿದ್ಯಾರ್ಥಿಯೋರ್ವ ಕೊಟ್ಟಂತ ಹೇಳಿಕೆಯನ್ನ ಟ್ವೀಟ್ ಮಾಡಿದಂತಹ ಸಿಎಂ ಸಿಎಂ ಟ್ವೀಟ್ ಟೀಕಿಸೋ ಭರದಲ್ಲಿ pralhad joshi ಈ ಒಂದು ಎಡವಟ್ಟನ್ನ ಮಾಡಿದ್ದಾರೆ.
ಇಲ್ಲ, ಅವರು ಯಾರ್ದಾರ ಮನ್ಯಾಗ ಅಕಸ್ಮಾತ್ ಮಕ್ಕಳು ಹುಟ್ಟಿದ್ರು ಸಹಿತ ನಮ್ಮ ಎರಡು ಸಾವಿರ ರೂಪಾಯಿಂದ ಹುಟ್ಟುತ್ತೆ ಅನ್ನುವಂಥ ಒಂದು ಮಾನಸಿಕತೆ ಒಳಗೆ ಇದ್ದಾರೆ ಅವರು. ಇಲ್ಲ, ಅವರು ಯಾರ್ದಾರ ಮನ್ಯಾಗ ಅಕಸ್ಮಾತ್ ಮಕ್ಕಳು ಹುಟ್ಟಿದ್ರು ಸಹಿತ ನಮ್ಮ ಎರಡು ಸಾವಿರ ರೂಪಾಯಿಂದ ಹುಟ್ಟುತ್ತೆ ಅನ್ನುವಂಥ ಒಂದು ಮಾನಸಿಕತೆ ಒಳಗೆ ಇದ್ದಾರೆ ಅವರು. ಇಲ್ಲ, ಅವರು ಯಾರ್ದಾರ ಮನ್ಯಾಗ ಅಕಸ್ಮಾತ್ ಮಕ್ಕಳು ಹುಟ್ಟಿದ್ರು ಸಹಿತ ನಮ್ಮ ಎರಡು ಸಾವಿರ ರೂಪಾಯಿಂದ ಹುಟ್ಟುತ್ತೆ ಅನ್ನುವಂಥ ಒಂದು ಮಾನಸಿಕತೆ ಒಳಗೆ ಇದ್ದಾರೆ ಅವರು.
ರಾಮ ಮಂದಿರ ಬಾಯ್ಕಟ್ ಮಾಡಿದವರಿಗೆ ಬಾಯ್ಕಟ್ ಮಾಡಿ, ಮಂದಿರ ಬಾಯ್ಕಟ್ ಈಗ ದೇಶದಿಂದಲೇ ಬಾಯ್ಕಟ್ ಮಾಡಿ ಕಾಂಗ್ರೆಸ್ ವಿರುದ್ಧ ಕೇಂದ್ರ ಸಚಿವ pralhad joshi ವಾಗ್ದಾಳಿ ಮಾಡಿದ್ದಾರೆ. ರಾಮ ಮಂದಿರ ಬಾಯ್ಕಟ್ ಮಾಡಿದವರಿಗೆ ಬಾಯ್ಕಟ್ ಮಾಡಿ, ಮಂದಿರ ಬಾಯ್ಕಟ್ ಈಗ ದೇಶದಿಂದಲೇ ಬಾಯ್ಕಟ್ ಮಾಡಿ ಅನ್ನುವಂತ ಹೇಳಿಕೆಯನ್ನ ಕೊಟ್ಟಿದ್ದಾರೆ pralhad joshi. ಕಾಂಗ್ರೆಸ್ ವಿರುದ್ಧ ವಾಗ್ದಾಳಿಯನ್ನ ಮಾಡಿದ್ದಾರೆ. ಕಾಂಗ್ರೆಸ್ ಅಧಿಕಾರಕ್ಕೆ ಬಂದ್ರೆ ದೇಶ ದುಸ್ಥಿತಿಗೆ ಹೋಗುತ್ತೆ. ರಾಹುಲ್ ನಾಮಪತ್ರ ಸಲ್ಲಿಕೆ ವೇಳೆ ಮುಸ್ಲಿಂ ಧ್ವಜ ರಾರಾಜಿಸ್ತಾ ಇದ್ವು. ತುಕಡೆ ತುಕಡೆ ಗ್ಯಾಂಗ್ ಜೊತೆ ರಾಹುಲ್ ನಿಂತಿದ್ದಾರೆ. ಇನ್ನೂರ ಎಪ್ಪತ್ತು ಸ್ಥಾನಗಳಲ್ಲಿ ಕಾಂಗ್ರೆಸ್ ಅಭ್ಯರ್ಥಿಗಳು ನಿಲ್ಲಲು ಆಗಿಲ್ಲ. ಕಾಂಗ್ರೆಸ್ ದಯನೀಯ ಸ್ಥಿತಿಗೆ ಬಂದಿದೆ ಅಂತ ಹುಬ್ಬಳ್ಳಿಯಲ್ಲಿ pralhad joshi ಹೇಳಿಕೆ ಕೊಟ್ಟಿದ್ದಾರೆ.
ಕನ್ನಡಿಗರ ನೆಚ್ಚಿನ News eighteen Kannada ಈಗ ವಾಟ್ಸ್ಆಪ್ನಲ್ಲೂ ಲಭ್ಯ. ಕರ್ನಾಟಕ ದೇಶ ವಿದೇಶಗಳ ತ್ರೀ ಸಿಕ್ಸ್ಟಿ ಡಿಗ್ರಿ ಸುದ್ದಿಯ ವಿವರಗಳನ್ನ ನಿಮ್ಮ ಕೈ ಬೆರಳುಗಳಲ್ಲೇ ಪಡಿಲಿಕ್ಕೆ ಈ ಕ್ಯೂ ಆರ್ ಕೋಡ್ ಅನ್ನ ಸ್ಕ್ಯಾನ್ ಮಾಡಿ, ನಮ್ಮ ಚಾನಲ್ ಫಾಲೋ ಮಾಡಿ, ನೋಟಿಫಿಕೇಶನ್ ಆನ್ ಮಾಡಿ.